ಇನ್ನೂರ ಹತ್ತು ನಾವು ಅದನ್ನ ಗುರ್ಸಿದ್ದು ತಿರ್ಗಾ ಇನ್ನೊಂದಷ್ಟು ಆ್ಯಡ್ ಆಯ್ತು ಇನ್ನೂರ ಹತ್ತರಲ್ಲಿ ನೂರ ಅರವತ್ತೆರಡು ಪಾಯಿಂಟ್ಗಳನ್ನ ಕೆಲಸ ಮುಗಿಸಿದಿವಿ ಅರವತ್ತಾರು ನೂರ ಅರವತ್ತಾರು ಕೆಲಸ ಮುಗಿಸಿದೀವಿ ಇನ್ನ ನಲ್ವತ್ತಾಲಕ್ಕು ಇದೆ ಅದರಲ್ಲಿ ಇಪ್ಪತ್ನಾಲ್ಕು ತೊಗೊದ್ಕೊಂಡಿದೀವಿ ಇನ್ನು ಇಪ್ಪತ್ನಾಲ್ಕು ಮಾಡ್ಬೇಕು ನಂಬರ್ ಒನ್ ಟ್ರಾಫಿಕ್ ಪೊಲೀಸವರು ಕೂಡ ನೂರ ಮೂವತ್ತೆರಡು ಜಾಗಗಳನ್ನ ಅವರು ಐಡೆಂಟಿಫೈ ಮಾಡಿಕೊಟ್ಟಿದ್ದಾರೆ ಇದ್ರ ಒಳಗಡೆ ಇದು ಭಾಳ ಇಂಪಾರ್ಟೆಂಟ್ ಅಂತೇಳಿ ಅವ್ರಿಗೆ ಆಗ್ತಾಯಿರೋಂಥ ತೊಂದರೆಗಳನ್ನೆಲ್ಲ ಕೂಡ ಅವರು ಕೊಟ್ಟಿದ್ದಾರೆ ಅದರಲ್ಲಿ ಈಗಾಗಲೇ ನಾವು ಏಪ್ರಿಲ್ ಅಷ್ಟೊತ್ತಿಗೆ ಎಂಬತ್ತೆರಡು ಮುಗಿಸಿದ್ದೀವಿ ಇನ್ನು ನಲವತ್ತೊಂದು ಕೂಡ ಉಳ್ಕೊಂಡಿದೆ ಸೊ ಇದನ್ನೆಲ್ಲ ಮಾಡಿದೆ ಆಮೇಲೆ ಈ ವರ್ಷ ನಾವು ಎಂಟೈರ್ ಬೆಂಗಳೂರದು ಏನೇನು ಸ್ಟಾಮ್ ವಾಟರ್ ಡ್ರೈನ್ಸ್ ಇದೆ ಅದನ್ನು ಪ್ರೋಗ್ರಾಯಿಂದ ಕೆಲಸ ತೆಗೆದುಕೊಳ್ಳೋಕ್ಕೆ ಈಗಾಗಲೇ ನಾವು ತಗೊಂಡಿದ್ದೀವಿ ನಮ್ಮ ಕೆಲಸ ಆಲ್ಮೋಸ್ಟ್ ಆಗ್ತದೆ ಮೇಜರ್ ಏನಪ್ಪ ಅಂತಂದರೆ ಇಲ್ಲಿ ಎರಡು ವಿಚಾರ ಸಿಲ್ಕ್ ಬೋರ್ಡ್ ಜಂಕ್ಷನ್ ತಗೊಂಡು ಆಮೇಲೆ ಹೆಬ್ಬಾಳ ಆದಮೇಲೆ ಮುಂದಕ್ಕೆ ಏನು ಆ ನೀರು ಇದೆಯಲ್ಲ ಯಲಂಕ ಆ ಪೋರ್ಷನ್ ಆ ಭಾಗದಲ್ಲಿ ಇವತ್ತೂ ಅಲ್ಲೇ ಹೈಯೆಸ್ಟ್ ರೈನ್ಫಾಲ್ ಆಗಿರೋದು ಅದನ್ನು ಒಂದೆರಡು ಪಾಯಿಂಟ್ ಇದೆ ರೈಲ್ವೆ ಪಾಯಿಂಟ್ ಇದೆ ಆ ರೈಲ್ವೆ ಪಾಯಿಂಟ್ ಅಲ್ಲಿ ಕೆಲಸ ನಡೀತಾ ಇದೆ ನಾವು ರೈಲ್ವೇನೇ ಇಟ್ಕೊಂಡು ಕೆಲಸ ಮಾಡಬೇಕು ಯಾಕೆಂದರೆ ರೈಲ್ವೆ ಬ್ರಿಡ್ಜ್ ಒಳಗಡೆ ಹೋಗ್ಬೇಕು ಕೆಳಗಡೆ ಹೋಗ್ಬೇಕಂತ ವಿಂಟು ಅದು ಭಾಳ ಟೆಕ್ನಿಕಲ್ ವರ್ಕ್ ಅವ್ರಿಗೆ ಕೊಟ್ಟಿದ್ದೀವಿ ಕೆಲಸ ವೆಂಟು ಆ ನೀರು ಹೋದರೆ ಕಂಪ್ಲೀಟ್ ಎಲ್ಲ ಮುಂದಕ್ಕೆ ಅನುಕೂಲ ಆಗ್ತದೆ ಮಾಡ್ಬಿಡಿ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವ್ರಿಗೆ ನಾವು ವಾರ್ನ್ ಮಾಡಿದ್ವಿ ನಾವು ಹಿಂದೆ ಲಾಸ್ಟ್ ಟೈಮ್ ಎಲ್ಲ ಹೋಗಿದ್ದೆ ನಾನು ಲಾಸ್ಟ್ ಟೈಮ್ ನಾನೇ ಸ್ಪಾಟ್ಗೆಲ್ಲ ಹೋಗಿದ್ದೆ ನಾನು ಅಲ್ಲಿ ಅವರು ಕಂಪ್ಲೀಟ್ ನಾವೆಲ್ಲ ಬಗ್ಸಿ ನೀರನ್ನ ಫ್ಲೋ ಮಾಡೋಕೆ ಯಾಕೆ ಸಿಗೋದಿಲ್ಲ